ಈ ಮಳೆಗಾಲದಲ್ಲಿ ಅನೇಕ ಚಟುವಟಿಕೆಗಳನ್ನು ತಗ್ತಾ ಇದೆ. ಜನರಿಗೆ ಸಸಿ ವಿತರಿಸುವಂಥ ಕಾರ್ಯಕ್ರಮಗಳನ್ನು ಯಾವ ರೀತಿ ತಗೋತೀವಿ?
ಈಗ ತಮಗೆ ಗೊತ್ತಿರೋ ಹಾಗೆ ಈಗಾಗಲೇ ಮಳೆ ಪ್ರಾರಂಭ ಆಗಿರೋದ್ರಿಂದ ಇಲಾಖೆಯಲ್ಲಿ ಈ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು ಅದು ಪ್ರಗತಿಯಲ್ಲಿದ್ದಾವೆ. ಈಗ ಒಟ್ಟು ಈ ಸಲದ ನಮ್ಮದು ಒಂದು 2198 ಹೆಕ್ಟೇರ್ ಏನು ಪ್ಲಾಂಟೇಶನ್ ಇದೆ, ಆ ನೆಡತೋಪು ಎಲ್ಲ ಕಾಮಗಾರಿಗಳು ಸ್ಟಾರ್ಟ್ ಆಗಿದ್ದಾವೆ ಈ ಮಳೆಗಾಲ ಚೆನ್ನಾಗಿರೋದ್ರಿಂದ. ಮತ್ತು ಅದ್ರ ಜೊತೆಗೆ ನಾವು ಈಗಾಗಲೇ ರೈತರಿಗೆ ಬೇಕಾದಂಥದ್ದು RSPD ಯೋಜನೆಯಲ್ಲಿ ರೈತರಿಗೆ ಬೇಕಾದಂಥ ಸಸಿಗಳು ಮತ್ತು ಸಾರ್ವಜನಿಕವಾಗಿ ಡಿಸ್ಟ್ರಿಬ್ಯೂಟ್ ಮಾಡ್ತಕ್ಕಂಥ ಸಸಿಗಳನ್ನು ಒಟ್ಟಾರೆಯಾಗಿ ನಾವು ಬೆಳೆಸ್ಕೊಂಡು ರೈತರಿಗೆ ಬೇಕಾದಂಥ ರೀತಿಯಲ್ಲಿ ನಾವು ಇದನ್ನು ಮಾಡ್ತಿದ್ವಿ. ಈ ಸಲ ಸುಮಾರು ನಾವು 12,85,000 ಸುಮಾರದಷ್ಟು ಗಿಡಗಳನ್ನು ನಾವು ಬೆಳೆಸಿದ್ದೀವಿ. ಅದು ಇಲಾಖೆ ಮತ್ತು ರೈತರಿಗೆ ಎರಡೂ ಜನತೆ ಕೂಡಿಸಿ ಮತ್ತು RSPD ಯೋಜನೆಯಲ್ಲಿ ಸಹಿತ ನಾವು ಮಾಡ್ತಾಯಿದ್ದೀವಿ.
ಸರ್, ಇವಾಗ ಸಸಿಗಳನ್ನು ವಿತರಿಸುವಂಥ ಕಾರ್ಯಕ್ರಮ ಈಗಾಗಲೇ ಕೃಷಿ ಪ್ರೋತ್ಸಾಹ ಯೋಜನೆ ಈಗ ಎಲ್ಲಿ ಯಾವ ಹಂತದಲ್ಲಿದೆ, ರೈತರಿಗೆ ಎಷ್ಟು ಅನುಕೂಲ ಆಗಲಿದೆ ಸರ್?
ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆಯಲ್ಲಿ ಈಗಾಗಲೇ ನಾವು ಲಾಸ್ಟು ಒಂದು ಅದು ಸುಮಾರಾಗಿ 10 ವರ್ಷದಿಂದ ಈಗ ಪ್ರಾರಂಭ ಆಗಿದೆ. ಆದರೆ ಇಲ್ಲಿವರೆಗೆ ನಾವು ಏನು ಪ್ರತಿ ವರ್ಷ ಅವರಿಗೇನು ಸಹಾಯಧನ ಕೊಡಬೇಕು, ಆ ಸಹಾಯಧನ ಸಹಿತ ಎಲ್ಲ ಪ್ರಗತಿ ಹಂತದಲ್ಲಿದೆ. ಅದು ಪ್ರತಿ 3 ವರ್ಷ ನಾವು ಕೊಡ್ತೀವಿ, ಫಸ್ಟ್ ಇಯರು, ಸೆಕೆಂಡ್ ಇಯರು ಮತ್ತು ಮೂರನೇ ವರ್ಷ. ಅಲ್ಲಿ ಏನು ಸಸಿಗಳು ಬದುಕಿ ಉಳಿದಿರ್ತವೆ, ಆ ಸಸಿಗಳ ಮೇಲೆ ಮತ್ತು ಸರ್ಕಾರ ನಿಗದಿ ಮಾಡಿಸಿದ ದರದಂತೆ ನೇರವಾಗಿ ಅದು ಸಹಾಯಧನ ರೈತರಿಗೆ ಹೋಗ್ಬಿಡ್ತದೆ.
ಸರ್, ಇವಾಗ ಜನಸಹಭಾಗಿತ್ವದಲ್ಲಿ ಅರಣ್ಯದ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಈಗಾಗಲೇ ವನಮಹೋತ್ಸವ ಹಂತದಲ್ಲಿ ನೀವು ಮಾಡ್ತಾ ಇದ್ದೀರಿ. ಏನು ಟಾರ್ಗೆಟ್ ರೀಚ್ ಆಗ್ತಾ ಇದೆ? ಎಷ್ಟು ವನಮಹೋತ್ಸವ ಕಾರ್ಯಕ್ರಮಗಳನ್ನು ನೀವು ಹಮ್ಮಿಕೊಳ್ತಾ ಇದ್ದೀರಿ? ಶಾಲಾ ಮಕ್ಕಳನ್ನು ಯಾವ ರೀತಿ ಇದರಲ್ಲಿ ಭಾಗವಹಿಸ್ಕೊಂಡು?
ಈಗ ತಮಗೆ ಗೊತ್ತಿರೋ ಹಾಗೆ ನಾವು ಈಗ ಈ ಮಾರ್ಚ್, ಈ ಜೂನ್ 5ನೇ ತಾರೀಕಿನಿಂದ ನಾವು ಕಾರ್ಯಕ್ರಮಗಳನ್ನು, ವನಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀವಿ. ಅದು ನಿರಂತರವಾಗಿ ನಡೀತಾ ಇರ್ತದೆ. ಶಾಲೆ, ಕಾಲೇಜುಗಳು ಮತ್ತು ಸರ್ಕಾರಿ ಒಂದು ಇದರಲ್ಲಿ ಮತ್ತು ಜನಪ್ರತಿನಿಧಿಗಳನ್ನು ಸೇರಿಸ್ಕೊಂಡು ಸಹಿತ ಈ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಈ ಜೂನ್ 5ನೇ ತಾರೀಕಿನಿಂದ ಇವತ್ತಿನವರೆಗೆ ಸುಮಾರು 37 ಕಾರ್ಯಕ್ರಮಗಳು ಇಡೀ ನಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ, ಅಂದರೆ ಬೆಳಗಾವಿ ವಿಭಾಗದಲ್ಲಿ, ಅರಣ್ಯ ವಿಭಾಗದಲ್ಲಿ ಆಗಿದ್ದಾವೆ. ಅದರ ಜೊತೆಗೆ ಸುಮಾರು 11 ಜನರ ವನದರ್ಶನ ಕಾರ್ಯಕ್ರಮಗಳನ್ನು ಸಹಿತ ಇಟ್ಕೊಂಡಿದ್ದೀವಿ. ಮಕ್ಕಳನ್ನು ನಾವು ಅರಣ್ಯ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಸರ್ಕಾರದ ಒಂದು ನಿರ್ದೇಶನದಂತೆ ಮತ್ತು ಇಲಾಖೆಯ ಒಂದು ಮಾರ್ಗಸೂಚಿಯಂತೆ ಅವರನ್ನು ಅರಣ್ಯ ಇಲಾಖೆಯ ಒಂದು ವ್ಯವಸ್ಥಿತವಾದಂಥ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಒಂದು ದಿವಸ ಹಾಲ್ಟ್ ಮಾಡಿಸಿ ಅವರಿಗೆ ಅಲ್ಲಿಯ ಅರಣ್ಯ ಪರಿಸರ, ವನ್ಯಜೀವಿ ಮತ್ತು ಅಲ್ಲಿರ್ತಕ್ಕಂಥ ಪಕ್ಷಿ ಪ್ರಾಣಿಗಳ ಬಗ್ಗೆ ಪ್ರತಿಯೊಂದರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತೀವಿ. ಮತ್ತು ಅಲ್ಲಿ ಅವ್ರಿಗೆ ಬೇಕಾದಂಥ ಬರ್ಡ್ ಐಡೆಂಟಿಫಿಕೇಷನ್ ಸಹಿತ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ.
ಸರ್, ಇವಾಗಿತ್ತು ಜನಸಹಭಾಗಿತ್ವದಲ್ಲಿ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷ ಅರಣ್ಯ ಇಲಾಖೆ ತಮ್ಮದೇ ಆದಂಥ ಒಂದು ಕಾರ್ಯಾಚರಣೆ ಮಾಡ್ತಾ ಇದೆ, ಪ್ಲಾಂಟೇಶನ್ಗಳನ್ನು ಮಾಡ್ತಾ ಇದೆ, ನಡ್ತೋಪುಗಳನ್ನು ಮಾಡ್ತಾ. ಈ ಸಲ ತಮ್ಮ ಗುರಿ ಏನದೆ? ಎಷ್ಟು ಪ್ಲಾಂಟೇಶನ್ಗಳನ್ನು ಮಾಡ್ತಾ ಇದ್ದಾರೆ, ಯಾವ ವರ್ಷ ಯಾವ ಸಸಿಗಳನ್ನು ಉಪಯೋಗ ಮಾಡ್ತಾರೆ
ಸುಮಾರು ನಾವು 8 ಯೋಜನೆಗಳಲ್ಲಿ ಸುಮಾರು 2198 ಹೆಕ್ಟೇರ್ ನೆಡುತೋಪನ್ನು ನಾವು ಮಾಡ್ತಾಯಿದ್ದೀವಿ. ಅದರಲ್ಲಿ ಇಲ್ಲಿ ಸ್ಥಳೀಯವಾಗಿ ಮತ್ತು ಬರ್ತಕ್ಕಂಥ ಸಸಿಗಳು ಅವುಗಳನ್ನು ನಾವು ಡಿವೈಡ್ ಮಾಡ್ಕೊಳ್ತೀವಿ. ಈಗ ಹೈ ಫಾರೆಸ್ಟ್ ಏರಿಯಾದಲ್ಲಿ ಖಾನಾಪುರ ಭಾಗದಲ್ಲಿ ಬರ್ತಕ್ಕಂಥ ಅಲ್ಲಿಯ ಸಸಿಗಳನ್ನು ಮಾಡ್ತೀವಿ. ಈ ಡ್ರೈ ಝೋನ್ದಲ್ಲಿ ಸಹಿತ ಬರ್ತಕ್ಕಂಥ ಸಸಿಗಳನ್ನು ಬೇರೆಯೇ ಆಗಿರ್ತವೆ. ನಮಗೆ ಈ ಒಂದು ಬೆಳಗಾವಿ ಉಪವಿಭಾಗದಲ್ಲಿ ಸಾಮಾನ್ಯವಾಗಿ ಬೇಕಾಗ್ತಕ್ಕಂಥದ್ದು ಈ ಬೆಳಗಾವಿ ಭಾಗದಲ್ಲಿ ಬಂದರೆ ಮತ್ತು ಖಾನಾಪುರದಲ್ಲಿ ಬಂದರೆ ಹಲಸು, ತಾರೆ, ಮತ್ತಿ, ಕಿಂದಳು, ನಂದಿ, ಸಾಗವಾನಿ ಮತ್ತು ಬಿದಿರು, ಬೆತ್ತ ಇಂಥ ಸಸ್ಯಗಳನ್ನು ನಾವು ಜಾಸ್ತಿ ಆ ಕಡೆ ಬೆಳೆಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಆ ಏರಿಯಾ ಸಹಿತ ಅದಕ್ಕೆ ಸೂಟೇಬಲ್ ಇರುತ್ತೆ. ಈಗ ನಮ್ಮ ಡ್ರೈ ಝೋನಿಗೆ ಬಂದ್ಬಿಟ್ರೆ ಬೆಳಗಾವಿ ಸಹ ಉಪವಿಭಾಗಕ್ಕೆ ಬಂದಾಗೆ Kakti, Hukkeri, Gujnal, Nesargi and part of Belagavi. ಇಲ್ಲಿ ಏನಾಗುತ್ತೆ ಅಂದರೆ ಆಲ, ಅರಳಿ, ಬಸರಿ, ಗೋಣಿ, ಬೇವು ಇಂಥ ಜಾತಿ ಸಸ್ಯಗಳನ್ನು ಇಲ್ಲಿ ಬಳಸಲಿಕ್ಕೆ ಪ್ರಯತ್ನ ಮಾಡ್ತೀವಿ ಮತ್ತು ಅದನ್ನು ಬಳಸ್ತಾ ಇದ್ದೀವಿ.
ಸರ್? ಇವಾಗ ಈಗ ಅರಣ್ಯ ರಕ್ಷಣೆ ಸಂರಕ್ಷಣೆಗೋಸ್ಕರ ಏನು ಕಾರ್ಯಕ್ರಮಗಳಿದಾವೆ? ಈಗಾಗಲೇ ಅರಣ್ಯ ಸಿಬ್ಬಂದಿ ಈ ಅರಣ್ಯ ಸಂರಕ್ಷಣೆಯನ್ನು ಅತಿ ನಿಷ್ಠವಾಗಿ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಸಾರ್ವಜನಿಕರು ಇದರಲ್ಲಿ ಭಾಗವಹಿಸಬೇಕು. ಅರಣ್ಯದ ಬಗ್ಗೆ ಮತ್ತು ಅರಣ್ಯ ಪ್ರಾಣಿಗಳು, ವನ್ಯಜೀವಿಗಳ ಬಗ್ಗೆ ಆಸಕ್ತಿ ಮೂಡಬೇಕು, ಅದರ ಪ್ರಾಣ ರಕ್ಷಣೆ ಆಗಬೇಕು, ಸಂರಕ್ಷಣೆ ಆಗಬೇಕು. ಈ ಕಡೆ ಅರಣ್ಯ ಇಲಾಖೆ ಮತ್ತಷ್ಟು ಎಷ್ಟು ಹೆಜ್ಜೆಗಳನ್ನು
ಈ ವಿಷಯದಲ್ಲಿ ನಾವು ಜನರ ಸಹಕಾರವನ್ನು ಸಹಿತ ನಾವು ಕೋರ್ತಾ ಇದ್ದೀವಿ. ಅದರಲ್ಲಿ ಎಲ್ಲಿ ಗ್ರಾಮ ಅರಣ್ಯ ಸಮಿತಿಗಳಿದಾವೆ, then eco development ಕಮಿಟಿಗಳನ್ನು ಮಾಡ್ಕೊಳ್ತಾ ಇದ್ದೀವಿ. Then ನಮಗಿಲ್ಲಿ ವನ್ಯಜೀವಿಗಳು ಏನದಾವಲ್ಲ ಆ ಪ್ರದೇಶಗಳಲ್ಲಿ ಕಮಿಟಿಗಳನ್ನು ಮಾಡಿಕೊಂಡು ಅಲ್ಲಿ ಗ್ರಾಮ ಅರಣ್ಯ ಸಮಿತಿ ಜನರನ್ನು ಇದರಲ್ಲಿ ಒಳಗೊಂಡ್ಕೊಂಡು ರೈತರ ಒಂದು ಪ್ರೊಟೆಕ್ಷನ್, ಅರಣ್ಯ ಪ್ರೊಟೆಕ್ಷನ್ ಆಗಿರ್ಬೋದು, ಬೆಂಕಿ ಆರಿಸೋದಾಗಿರ್ಬೋದು ಮತ್ತು ಮ್ಯಾನ್ ಎನಿಮಲ್ ಕಾನ್ಫ್ಲಿಕ್ಟ್ ಇಂಥವುಗಳನ್ನೆಲ್ಲರನ್ನು ಸಹಿತ ನಾವು ಕಂಟ್ರೋಲ್ ಮಾಡಲಿಕ್ಕೆ ಜನರ ಸಹಕಾರ ಕೊಡ್ತೀವಿ, ಜನರ ಸಹಿತ ಸಹಕಾರ ಮಾಡ್ತಾರೆ.
ಸರ್, ಈಗಾಗಲೇ ಅರಣ್ಯ ಅಪರಾಧಗಳು ಕಡಿಮೆ ಆಗ್ತಾ ಇದ್ದಾವೆ. ಇದರಿಂದ ನಾವು ಒಂದು ಒಳ್ಳೇದು ನೋಡ್ಬೋದು ಅಂತಂದರೆ ಜನರಿಗೆ ಅರಣ್ಯ ಇಲಾಖೆಯ ಸಂಬಂಧಾಗಿ ಅರಣ್ಯದ ಬಗ್ಗೆ ಒಂದು ಹೆಚ್ಚಿನ ಜಾಗೃತಿ ಮೂಡಿ ಬರ್ತಾ ಇದೆ. ಯುವ ಕಾರ್ಯಕ್ರಮಗಳು ಇನ್ನೂ ಮುಂದೆ ಹೋಗ್ಬೇಕು ಅನ್ನುವಂಥದ್ದು ವಿಚಾರ.
ಅದು ತಾವು ಹೇಳೋದು ಸರಿ. ಈಗಾಗಲೇ ನಾವು ಅದಕ್ಕೆ ಒಂದು ಗ್ರಾಮ ಅರಣ್ಯ ಸಮಿತಿಗಳನ್ನು ಒಳಗೂಡೋದಾಗಿರ್ಬೋದು, ಚಿಕ್ಕ ಮಕ್ಕಳನ್ನು ಜನರ ವನದರ್ಶನಕ್ಕೆ ಕರ್ಕೊಂಡು ಹೋಗಿರೋದಾಗಿರ್ಬೋದು, ಮತ್ತು ಈಗ ಬೇರೆ ಬೇರೆ ಯೋಜನೆಗಳಲ್ಲಿ ನಮಗೆ ಬೀದಿ ನಾಟಕ ಮಾಡುವಂಥದ್ದು, ಇದನ್ನು ಜನರಿಗೆ ಅವೇರ್ನೆಸ್ ಮಾಡುವಂಥ ತರಬೇತಿ ಕಾರ್ಯಕ್ರಮಗಳನ್ನು ಸಹಿತ ನಾವು ಮಾಡ್ತಾ ಇರ್ತೀವಿ. ತಮಗೆ ಗೊತ್ತಿರೋ ಹಾಗೆ ಈಗಾಗಲೇ ನಾವು ಈ ಒಂದು ಸರ್ಕಾರದ ಆದೇಶದ ಪ್ರಕಾರ ನಾವು ನಮಗೆ ಅಲಾಟ್ಮೆಂಟ್ ಮಾಡಿದಂಥ ಒಂದು 2 ಕಾರ್ಯಕ್ರಮಗಳನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಏಪ್ರಿಲ್ 17ನೇ ತಾರೀಕು ಇಂಟರ್ನ್ಯಾಷನಲ್ ಬ್ಯಾಟ್ ಅಪ್ರಿಸಿಯೇಷನ್ ಡೇ ಅಂತ ಮಾಡಿದ್ದೀವಿ. ಅದಾದ ನಂತರ ಒಂದು ಏಪ್ರಿಲ್ 27ನೇ ತಾರೀಕು ಇಂಟರ್ನ್ಯಾಷನಲ್ ಹೈನಾ ಡೇ ಅಂತ ಮಾಡಿದ್ದೀವಿ. ಜೂನ್ 5ನೇ ತಾರೀಕಿನಿಂದ ನಾವು ನಿರಂತರವಾಗಿ ವನಮಹೋತ್ಸವ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾಯಿದ್ದೀವಿ. ಈ ವನಮಹೋತ್ಸವ ಕಾರ್ಯಕ್ರಮಗಳನ್ನು ಶಾಲೆ, ಕಾಲೇಜುಗಳು, ಸರ್ಕಾರಿ ಒಂದು ಇದರಲ್ಲಿ ಕಚೇರಿಗಳಲ್ಲಿ ಮತ್ತು ಜನಪ್ರತಿನಿಧಿಗಳನ್ನು ನೋಡಿಕೊಂಡು ನಾವು ಮಾಡ್ತಾಯಿದ್ದೀವಿ. ಹೀಗಾಗಿ ಜನರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಈ ಅರಣ್ಯೀಕರಣ ಬಗ್ಗೆ ಮಾಹಿತಿ ಹೋಗ್ತಾ ಇದೆ.
ಅರಣ್ಯ ಸಚಿವರು ಒಂದು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ನಾವು 5 ಕೋಟಿ ಸಸಿಗಳನ್ನು ಈ ರಾಜ್ಯಾದ್ಯಂತವಾಗಿ ನಾವು ಇಟ್ಟಿದ್ದೇವೆ, ಇನ್ನೂ 5 ಕೋಟಿಗಿಂತಲೂ ಹೆಚ್ಚಿಗೆ ಸಸಿಗಳ ಬೇಕಾಗುವಂಥ ಒಂದು ಸ್ಥಿತಿ ನಿರ್ಮಾಣ ಇದೆ. ನಾವು ಈಗಾಗಲೇ ಒಂದು 17 33 ಡಿವಿಷನ್ಗಳು ನಾವು ಈಗಾಗಲೇ ನಮ್ಮ ಅಂಕೆ ಪ್ರಕಾರ, ಅಂಕೆ ಸಂಖ್ಯೆಗಳ ನಾನು ಏನಾದರೂ ತಪ್ಪು ಹೇಳ್ತಿರ್ಬೋದು, ಬಟ್ ಆದ್ರೂ ಕೂಡ ರಾಜ್ಯಾದ್ಯಂತ 5 ಕೋಟಿಗಿಂತಲೂ ಹೆಚ್ಚಿಗೆ ಸಸಿಗಳನ್ನು ವಿತರಣೆ ಆಗಬೇಕು ಅನ್ನೋದು, ಬರೀ 5 ಕೋಟಿ ವರ್ಷದ ಟಾರ್ಗೆಟ್ ಇಟ್ಟಿದ್ದಾರೆ.
ಸಸಿಗಳನ್ನು ನೆಡೋಣ ಅಂತ ನಿರ್ಧಾರ ಮಾಡಿದರು. ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಮಾಹಿತಿ ಪ್ರಕಾರ ಅದು 5 ಕೋಟಿಗಿಂತ ಜಾಸ್ತಿ ಸಸಿಗಳನ್ನು ನೆಟ್ಟಿದ್ದಾರೆ ಹೋದ ಸಲ. ಈ ಸಲನೂ ಸಹಿತ ಅತಿ ಹೆಚ್ಚಿನ ರೀತಿಯಲ್ಲಿ ಸಸಿಗಳನ್ನು ನೆಡಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡ್ತಾರೆ.
ಸರ್, ಕಳೆದ 2 ವರ್ಷಗಳಿಂದ ಹಿಂದೆ ಬೇರೆ ಬೇರೆ ಸಂಸ್ಥೆಗಳು ಕೂಡ ಅರಣ್ಯ ಇಲಾಖೆಗಳ ಜೊತೆ ಕೂಡಿ ಸಸಿಗಳನ್ನು ರೇಸ್ ಮಾಡಿ ಜನರಿಗೆ ಹಂಚುವ ಒಂದು ವ್ಯವಸ್ಥೆ ಆಗ್ತಾ ಇತ್ತು, ಸಸಿ ವಿತರಣಾ ಕಾರ್ಯಕ್ರಮಗಳು. ಆ ಅಂಥ ಕಾರ್ಯಕ್ರಮಗಳು ಇನ್ನೂ ಚಾಲ್ತಿಯಲ್ಲಿ ಅದಾವ ಅಥವಾ ಮುಂದೆ ಹೋಗುವಂಥ ಸ್ಥಿತಿ ನಿರ್ಮಾಣ ಇದೆ?
ಭಾಳಷ್ಟು ಸಂಘ ಸಂಸ್ಥೆಗಳು, ನಾವು NGOಗಳನ್ನು ಅಂತ ಹೇಳ್ತೀವಿ, ಅಥವಾ ಯುವಕ ಸಂಘ ಅಥವಾ ಈ ಗ್ರಾಮೀಣ ಭಾಗದಲ್ಲಿ ತರುಣ ಸಂಘಗಳಿದ್ದಾವೆ. ಅವರು ಅಲ್ಲಿ ಆಸಕ್ತಿ ಮತ್ತು ಪರಿಸರ ಏನೇನು ಸಂಘಟನೆಗಳಿದ್ದಾವೆ, ಮತ್ತು ಪರಿಸರದಲ್ಲಿ ಆಸಕ್ತಿ ಇದ್ದಂಥ ಜನಗಳ ಒಂದು ಗುಂಪು ಬಂದು ನಾವು ಇಲ್ಲಿಗೆ ಸಸಿಗಳನ್ನು ನೆಡ್ತಾ ಇದ್ದೀವಿ ಅಥವಾ ನೆಡಬೇಕಂತ ವಿಚಾರ ಮಾಡಿದ್ದೀವಿ, ನಮ್ಮ ತಮ್ಮಗಳ ಸಸಿಗಳು ಬೇಕು ಅಥವಾ ಎಷ್ಟು ಜನ ಮುಂದೆ ಬಂದಿದ್ದಾರೆ ನಾವು ಸಸಿಗಳನ್ನು ಕೊಡಬೇಕು ಅಂತ ವಿಚಾರ ಮಾಡಿದ್ದೀವಿ ಅಂತ ಹೇಳಿದಾಗ ನಮ್ಮಿಂದ ಏನು ಸಹಕಾರ ಇದೆ ಸಸಿಗಳನ್ನು ಮತ್ತು ಟೆಕ್ನಿಕಲ್ ಮಾಹಿತಿಗಳನ್ನು ಸಹಿತ ನಾವು ಕೊಡ್ತಾ ಇದ್ದೀವಿ.
ಸರ್, ಕೊನೆಯದಾಗಿ ಅರಣ್ಯ ಸಚಿವರು ಒಂದು ಲಾಸ್ಟ್ ಒಂದು ವ್ಯಾಖ್ಯಾನ ಈಗಾಗಲೇ ಚರ್ಚೆಗೆ ಬರ್ತಾ ಇದೆ. ಅರಣ್ಯ ಈಗ ಅರಣ್ಯ ಸಸಿಗಳಷ್ಟೇ ಗಿಡಗಳನ್ನು ಕಡಿದ್ರೆ ಗುನಾ ದಾಖಲಾಗುವಂಥ ಅರಣ್ಯ ಅಪರಾಧಗಳಾಗುತ್ತೆ. ಅದು ಸಾರ್ವಜನಿಕ ಜೀವನದಲ್ಲಿ ಒಂದು ಚರ್ಚೆ ಆಗ್ತಾ ಇದೆ. ಸಾರ್ವಜನಿಕರಲ್ಲಿ ಅರಣ್ಯ ಸಚಿವರು ಹೇಳ್ತಾ ಇದ್ದಾರೆ, ಯಾರದೇ ಮಾಹಿತಿ ಇಲ್ಲದೆ ಗಿಡಗಳನ್ನು ಕಡಿದರೆ ಅವರಿಗೆ ನಾವು ದಂಡ ಮತ್ತು ಜೈಲವನ್ನು ಇದನ್ನು ಮಾಡ್ತಾರೆ. ಅಂದರೆ ಇದನ್ನು ಯಾವ ರೀತಿ ವ್ಯಾಖ್ಯಾನ ಆಗಿದೆ? ಅದೇನಾದರೂ ಗೆಜೆಟ್ನಲ್ಲಿ?
ಇಲ್ಲ, ಈಗ ಮಾನ್ಯ ಸನ್ಮಾನ್ಯ ಸಚಿವರು ಅದನ್ನು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನೋಡಿದ್ದೀವಿ. ಬಟ್ ಅದು ಯಾವ ಕಾಂಟೆಕ್ಸ್ಟ್ನಲ್ಲಿ ಏನು ಮತ್ತು ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮಗೆ ಒಂದು ಸುಸ್ಪಷ್ಟವಾದ ಮಾಹಿತಿ ಇಲ್ಲ. ಅದಕ್ಕೆ ಇನ್ನೂ ಸಹಿತ ಅದಕ್ಕೆ ಬೇಕಾದಂಥ ಸರಿಯಾದ ನಿರ್ಧಾರವನ್ನು ಸರ್ಕಾರ ಮಟ್ಟದಲ್ಲಿ ತಗೊಳ್ಬೋದು ಅಂತ ಅನಿಸ್ತದೆ.
ಸರ್, ಅರಣ್ಯ ಪ್ರೇಮಿಗಳಿಗೆ ಮತ್ತು ಪರಿಸರ ಪ್ರೇಮಿಗಳಿಗೆ ತಮ್ಮ ಹೇಳಿಕೆಯನ್ನು ಕೊನೆಯದಾಗಿ.
ನಾನು ಪರಿಸರ ಪ್ರೇಮಿಗಳಿಗೆ ಮತ್ತು ಎಲ್ಲ ಪರಿಸರ ಸಂಘ ಸಂಸ್ಥೆಗಳಿಗೆ, NGOಗಳಾಗಿರ್ಬೋದು ಮತ್ತು ಚಿಕ್ಕ ಮಕ್ಕಳಲ್ಲಿ ಆಗಿರ್ಬೋದು ಮತ್ತು ಸಾರ್ವಜನಿಕರಲ್ಲಿ ನಾನು ವಿನಂತಿ ಏನಂತ ಹೇಳಿದ್ರೆ, ಈಗ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಮತ್ತು ತಾವು ನೆಡಲಿಕ್ಕೆ ಎಲ್ಲಿ ಇಚ್ಛೆ ಪಡ್ತೀರಿ ಆ ಸಸಿಗಳನ್ನು ಕೊಟ್ಟು ಅವನ್ನು ಅರಣ್ಯೀಕರಣ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಸಹಕಾರ ಕೊಡಬೇಕು. ಮತ್ತು ಸಸಿಗಳನ್ನು ನೆಡೋದ್ರ ಮುಖಾಂತರ ಅಷ್ಟೇ ಅಲ್ಲ, ಅವುಗಳನ್ನು ಪೋಷಣೆ ಮಾಡ್ಕೊಂಡು ಹೋಗಿ ಮರಗಳ ಆಗುವಂಥ ರೀತಿಯಲ್ಲಿ ತಾವು ಇಲಾಖೆಗೆ ಸಹಕಾರ ಕೊಡಬೇಕಂತೇಳಿ ನಾನು ಈ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ.
ಸರ್, ಧನ್ಯವಾದ ಸರ್, ನಮ್ಮ ಜೊತೆ ಮಾತಾಡಿ.
Thank you very much, thank you very much.
Thanks for watching. Read, discuss, and debate with editor Dr. Yan Prashant Rao. Wanted reporters in print, digital, and visual media for bharthvaibhav Daily Newspaper, BV News Channel, and BV Fast Web News from all the talukas of Karnataka.